ಏನೊಂದು ನಮ್ಮ ಸಮಾಜ ಸನಾತನ ಕಾಲದಿಂದಲೂ ಗುರುಕುಲ ವ್ಯವಸ್ಥೆಯಲ್ಲಿ ಏನೊಂದು ಶಿಕ್ಷಣಕ್ಕೆ ಅತಿ ಹೆಚ್ಚಿನ ಆದ್ಯತೆ ಕೊಟ್ಟಂಥ ಒಂದು ಸಮಾಜ. ಹಾಗಾಗಿ ಶಿಕ್ಷಣವನ್ನೇ ಒಂದು ಬಲವಾಗಿ ನಂಬಿ ಒಂದು ಗುಣಮಟ್ಟದ ಶಿಕ್ಷಣವನ್ನು ಕೊಡಬೇಕು. ಸಂಖ್ಯೆ ಒಂದು ಆಧಾರಿತ ಆಗಿದ್ದರೆ, ಸಂಖ್ಯೆ ಒಂದು ಭಾಗವಾಗಿದ್ದರೆ ಗುಣಮಟ್ಟದ ಶಿಕ್ಷಣ ಬಹಳ ಪ್ರಮುಖವಾಗಿರುತ್ತೆ. ಸಮಾಜದಲ್ಲಿ ಇವತ್ತು 108 ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀವಿ. ಇವತ್ತು ಕ್ಲೈಮೇಟ್ ಚೇಂಜಿಂದ ಹಿಡಿದು ಬದಲಾಗ್ತಿರುವಂಥ ತಂತ್ರಜ್ಞಾನದಲ್ಲಿ ಆವಿಷ್ಕಾರಗಳು, ಇವೆಲ್ಲ ಸಾಕಷ್ಟು ಸಮಸ್ಯೆ ಮತ್ತು ಸವಾಲುಗಳನ್ನು ಒಡ್ಡುತ್ತಿದೆ ಮತ್ತು ಇಡೀ ವಿಶ್ವದ ಜೊತೆಯಲ್ಲಿ ಸ್ಪರ್ಧೆ ಮಾಡ್ತಿದ್ವಿ. ಹಾಗಾಗಿ ಗುಣಮಟ್ಟದ ಶಿಕ್ಷಣವನ್ನು ಕೊಡಬೇಕಾದ್ರೆ ಶಿಕ್ಷಕರ ಪಾತ್ರ ಬಹಳ ದೊಡ್ಡದಿರುತ್ತೆ ಮತ್ತು ನೀತಿಯ ಆಡಳಿತದ ನೀತಿ ಬಹಳ ದೊಡ್ಡ ಪಾತ್ರ ವಹಿಸುತ್ತೆ. ಶಿಕ್ಷಕನ ಮತ್ತು ಶಿಕ್ಷಕರ ಬಗ್ಗೆ ಕಾಳಜಿಯನ್ನು ವಹಿಸದೆ ಆಡಳಿತವನ್ನು ಮಾಡಿದಂಥವ್ರು ಕಾಂಗ್ರೆಸ್ ಪಕ್ಷರು. ಆದರೆ ಭಾರತೀಯ ಜನತಾ ಪಾರ್ಟಿ ಇವತ್ತು ಭಾಳ ಪರಿಣಾಮಕಾರಿಯಾಗಿ ಶಿಕ್ಷಕರ ಪರವಾಗಿ ಹಲವಾರು ಸುಧಾರಣೆಗಳನ್ನು ಅನುದಾನಿತ ಸಂಸ್ಥೆಗಳಲ್ಲಿ ಭರ್ತಿ ಮಾಡೋದನ್ನು ಕಾಂಗ್ರೆಸ್ ಅವಧಿಯಲ್ಲಿ ಕಡಿವಾಣವನ್ನು ಮಾಡಿಬಿಟ್ಟಿದ್ದರು. 82ರಿಂದ ಏನೊಂದು ಏಡೆಡ್ ಕಾಲೇಜುಗಳಲ್ಲಿ ನೇಮಕಾತಿ ಮಾಡುವಂಥದ್ದನ್ನು ಸಂಪೂರ್ಣವಾಗಿ ನಿಷೇಧ ಮಾಡಿದರು. ಸನ್ಮಾನ್ಯ BY ಯಡಿಯೂರಪ್ಪನವರ ಒಂದು ಕಾಲದಲ್ಲಿ ಇದು ಕಡಿವಾಣ ತೆಗೆದುಹಾಕಿ ಭರ್ತಿ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಡುವಂಥದ್ದಾಗಿದೆ. 95ರವರೆಗೂ ಅನುದಾನಿತ ಸಂಸ್ಥೆಗಳಿಗೆ ಅನುದಾನ ಕೊಡೋ ರೀತಿಯಲ್ಲಿ ಕಾನೂನಿನಲ್ಲಿ ಅವಕಾಶವನ್ನು ಮಾಡಿಕೊಟ್ಟು ಆಜ್ಞೆಯನ್ನು ಮಾಡುವಂಥದ್ದಾಗಿದೆ. ಹಾಗಾಗಿ ಎಲ್ಲೊಂದು ಕಡೆ ಖಾಸಗಿ ಶಿಕ್ಷಣ ಸಂಸ್ಥೆ ಮತ್ತು ಸರ್ಕಾರಿ ಸಂಸ್ಥೆಗಳಲ್ಲಿ ಏನೊಂದು ಟೀಚಿಂಗ್ ಪೋಸ್ಟ್ ಮತ್ತು ನಾನ್ ಟೀಚಿಂಗ್ ಪೋಸ್ಟನ್ನು ಸಂಪೂರ್ಣವಾಗಿ ಕಡಿವಾಣ ಹಾಕುವಂಥದ್ದಾಗಿತ್ತು. ಇವತ್ತು ಅದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದು ಭಾರತೀಯ ಜನತಾ ಪಾರ್ಟಿನ. ಮತ್ತು ನೇಮಕಾತಿ ಮಾಡಲಿಕ್ಕಾಗಲಿ, ಇವತ್ತು ಜ್ಞಾನ ಆಯೋಗವನ್ನು ಪ್ರಾರಂಭ ಮಾಡಿದ್ದೇ ಆಗಲಿ, ಶಿಕ್ಷಣದಲ್ಲಿ ಹಲವಾರು ಸುಧಾರಣೆಗಳನ್ನ ತಂದಿದ್ದಾಗಲಿ, ರಾಷ್ಟ್ರೀಯ ಶಿಕ್ಷಣ ನೀತಿ, ಮೂರನೇ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು ತರೋ ಮೂಲಕ ಒಂದು ದೊಡ್ಡ ಸಂಚಲನ ಮತ್ತು ಒಂದು ದೊಡ್ಡ ಸುಧಾರಣೆಯನ್ನು ಇಡೀ ದೇಶದಲ್ಲಿ ತರುವಂಥದ್ದಾಗಿತ್ತು. ಈಗಾಗಲೇ 2 ರಾಷ್ಟ್ರೀಯ ಶಿಕ್ಷಣ ನೀತಿ ಬಂದಿತ್ತು. ಶಿಕ್ಷಣ ಅನ್ನುವಂಥದ್ದು ಕನ್ಕರೆಂಟ್ ಸಬ್ಜೆಕ್ಟಲ್ಲಿದೆ. ಈ ಕನ್ಕರೆಂಟ್ ಸಬ್ಜೆಕ್ಟ್ನಲ್ಲಿ ಇದೆ ಅನ್ನುವಂಥದ್ದನ್ನು ಸಹ ಅರ್ಥ ಮಾಡ್ಕೊಂಡಿಲ್ಲ ರಾಜ್ಯ ಸರ್ಕಾರ. ಸ್ಟೇಟ್ ಲಿಸ್ಟಲ್ಲಿದೆ ಅಂತ ಪ್ರಮುಖ ಸ್ಥಾನದಲ್ಲಿರುವಂಥ ವ್ಯಕ್ತಿಗಳೇ ಇಂಥ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ಈ ಕನ್ಕರೆಂಟ್ ಲಿಸ್ಟಲ್ಲಿರುವಂಥದ್ದನ್ನು ನಮ್ಮ ಇವಾಗ ಇದುವರೆಗೂ ಸಂಖ್ಯೆಯಲ್ಲಿ ನಾವು ಮಾತಾಡ್ತಿದ್ದೋ, ಇಷ್ಟು ಪರ್ಸೆಂಟ್ ಲಿಟ್ರೇಟು, ಇಷ್ಟು ಪರ್ಸೆಂಟ್ ಲಿಟ್ರೇಟ್ ಅಂತಿದ್ದು. ಆದರೆ ಗುಣಮಟ್ಟ ಅಂತ ಬಂದಾಗ ನಾವೆಲ್ಲೋ ಒಂದು ಕಡೆ ಬಹಳ ಹಿಂದೆ ಇದ್ದು ಕೌಶಲ್ಯತೆ ಕೊಡೋದ್ರಲ್ಲಾಗಲಿ, ಗುಣಮಟ್ಟದ ಶಿಕ್ಷಣ ಕೊಡೋದ್ರಲ್ಲಿ ಇದನ್ನು ಆದ್ಯತೆಯನ್ನು ಕೊಟ್ಟು ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರು ಇದನ್ನು ಭಾಳ ಸ್ಪಷ್ಟವಾಗಿ ಅರ್ಥ ಮಾಡಿಕೊಂಡು ನಮ್ಮ ಸಮಾಜದ ಜನಸಂಖ್ಯೆನೇ ನಮ್ಮ ಆಸ್ತಿ ಅಂತ ನಾವು ನಂಬಿದ್ದೀವಿ. ಈ ಆಸ್ತಿ ಅಂತ ನಂಬಿದಂಥ ವ್ಯಕ್ತಿಗಳಿಗೆ ಬರೀ ಮಾತಿನಲ್ಲಿ ಹೇಳಿದ್ರೆ ಸಾಲಲ್ಲ. ಇವತ್ತು ಸೌತ್ ಕೊರಿಯಾ ಅಂತ ದೇಶದಲ್ಲಿ 96% ಕೌಶಲ್ಯತೆ ಪಡೆದವರು ಇದ್ದಾರೆ. 96%. ನಮ್ಮ ದೇಶದಲ್ಲಿ 2% ಇರಲಿಲ್ಲ. ಆದರೆ ನರೇಂದ್ರ ಮೋದಿಯವರು ಅಧಿಕಾರವನ್ನು ವಹಿಸ್ಕೊಂಡಿದ್ದ ನಂತರ ಈ ಪರ್ಸೆಂಟೇಜ್ ಬಹಳ ದೊಡ್ಡ ಮಟ್ಟದಲ್ಲಿ ಹೆಚ್ಚಿಗೆಯಾಗಿದೆ, ಹೆಚ್ಚಿಗೆಯಾಗಿ ಮುಂದೆ ಸಾಗುವಂಥದ್ದಾಗಿದೆ. ಇವತ್ತು ವಿದ್ಯಾವಂತರಾಗಿರ್ತೀರ, ಆದರೆ ಕೌಶಲ್ಯತೆ, ಉದ್ಯೋಗವನ್ನು ಪಡೀಲಿಕ್ಕೆ ಕೌಶಲ್ಯತೆ ಇರ್ತಿರಲಿಲ್ಲ. NSQFಗೆ ಅಲೈನ್ ಮಾಡಿ ಇವೆಲ್ಲ ಸುಧಾರಣೆಗಳನ್ನು ಭಾಳ ಪ್ರಮುಖವಾಗಿ ತರುವಂಥದ್ದಾಗಿದೆ. ಮತ್ತು ಅಧಿಕೃತವಾಗಿ ಶಾಲಾ ಶಿಕ್ಷಣ ಸರ್ಕಾರದಲ್ಲಿ ಶಾಲೆಗಳಲ್ಲಿ 6ನೇ ವಯಸ್ಸಿನಿಂದ ಪ್ರಾರಂಭ ಆಗ್ತಿತ್ತು. ಇವತ್ತು ಈ ರಾಷ್ಟ್ರೀಯ ಶಿಕ್ಷಣ ನೀತಿಯಲ್ಲಿ 3ನೇ ವಯಸ್ಸಿನಿಂದಲೇ ಪ್ರಾರಂಭ ಆಗುತ್ತೆ. ಈ 3ನೇ ವಯಸ್ಸಿನಿಂದ ಪ್ರಾರಂಭ ಮಾಡೋದು ಏಕೆ ಮುಖ್ಯ ಅಂದರೆ, ವೈಜ್ಞಾನಿಕವಾಗಿಯೂ 3ನೇ ವಯಸ್ಸಿನಿಂದ 6ನೇ ವಯಸ್ಸುವರೆಗೂ 85% ಮೆದುಳು ಬೆಳವಣಿಗೆ ಆಗುವಂಥ ವಯಸ್ಸು. ಅಂಥ ವಯಸ್ಸನ್ನೇ ಬಿಟ್ಟಾಗ ಗುಣಮಟ್ಟದ ಶಿಕ್ಷಣವನ್ನು ಎಲ್ಲಿ ಪಡೀಲಿಕ್ಕೆ ಸಾಧ್ಯವಾಗುತ್ತೆ?